ಇದೆಲ್ಲವೂ ಅಮ್ಮನ ಹತ್ರ ಶೇರ್ ಮಾಡಿದಿದೆಯಾ ಈ ಥರದ ಅನುಭವಗಳನ್ನ, ಈ ಥರದ ನೋವುಗಳನ್ನ? ಆ್ಯಕ್ಚುಲಿ ಚೆನ್ನಾಗಿದೆ ನಿಮ್ಮ ಜರ್ನಿ ಒಂಥರ. ಅದಕ್ಕೆ ನಾನು ಆಗಲೇ ಹೇಳಿದ್ನಲ್ಲ, ಅವಮಾನ ಆಗಬೇಕು. ಆ್ಯಕ್ಚುಲಿ ಮನುಷ್ಯನಿಗೆ ಅವಮಾನ ಆಗಬೇಕು, ಆವಾಗಲೇ ಮುಂದೊಂದು ದಿನ ಸನ್ಮಾನ ಅನ್ನೋದು ಕಾಯ್ ಕಾದಿರುತ್ತೆ. ಮೇ ಬಿ ಅದೆಲ್ಲವೂ ಕೂಡ ನಿಮಗೆ ಆ ಅನುಭವ ಆಗಿದೆ. ಆ, ಅಮ್ಮನ ಹತ್ರ ಶೇರ್ ಮಾಡಿ, ಅಮ್ಮ ಮೇ ಬಿ ಕೇಳಿಸ್ಕೊಂಡು ಅಮ್ಮಂಗೆ ಭಾವುಕರಾದ್ರೆ ಹೇಗೆ ಅಂತ ಹೇಳಿ. ಅಮ್ಮ ಬೇಗ ಭಾವುಕರಾಗ್ತಾರಾ?
ನಾನು ನೋಡಿಲ್ಲ, ಒಳಗೋಗ್ಬಿಟ್ರಾ? ಇಲ್ಲ, ನನ್ಗೆ ನಾನು ಯಾರಿಗೂ ಹೇಳಿಲ್ಲ.
ಎಲ್ಲ ಅಳ್ತಾ ಇದಾರೆ ನಿಮ್ಮಮ್ಮ.
ಹೌದಾ?
ಯಾಕಂಟಿ?
ಅವ್ರು ಒಳಗೆ ಹೊರ್ಟೋದ್ರು. ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ನನಗೇನಂದರೆ ದ ಬರೀ ಖುಷಿ ವಿಚಾರ ಏನಾರ ಇದ್ದರೆ ಅಷ್ಟೇ ನಾನು ಶೇರ್ ಮಾಡ್ಕೊಳ್ಳೋದು. ಮನೇಲಾಗಿರಲಿ, ಯಾರ ಹತ್ರನಾರ ಆಗಿರಲಿ, you can always see me smiling.
ಹೌದೌದು.
ನಾನು ಯಾವಾಗಲೂ ಹೀ ಅಂತಲೇ ಇರ್ತೀನಿ. ಅಲ್ಲಿ ಒಳಗಡೆ ಏನಾಗ್ತಿರುತ್ತೆ ಅದು ನನಗೆ ಮಾತ್ರ ಇರಲಿ ಅಂತ. ಯಾಕಂದರೆ ನಾನು ಫೈಟ್ ಮಾಡಿ ಈ ಫೀಲ್ಡಿಗೆ ಬಂದಿರೋದು, ಏನೋ ಮಾಡ್ತೀನಿ ಅಂತ. ನಾನು ಎಲ್ಲಿ ಒಂದು ಸತಿ ಈ ಥರ ನೆಗೆಟಿವು ವೀಕ್ನೆಸ್ ಎಲ್ಲ ಹೇಳ್ಕೊಂಬಿಟ್ರೆ ಅವ್ರ ಖುಷಿ ಅಂದರೆ ಯಾರಿಗೆ ಇವಳಿಗೆ ಆಗಲ್ಲ ಅನ್ಸಿರುತ್ತೆ ಅವ್ರಿಗೆ ಎಲ್ಲಿ ಖುಷಿ ಆಗ್ಬಿಡುತ್ತೋ. I don't want to make them happy. ಅವ್ರು ಇನ್ಫ್ಯಾಕ್ಟ್ ನೋಡಿಬಿಟ್ಟು ಏನು ಬೆಳೆದ್ಬಿಟ್ಲಾ ಅಂತ ಅನ್ಕೊಬೇಕು ಬಿಟ್ಟರೆ I don't want them to be like ಹಾಂ ನಾನು ಹೇಳಿರ್ಲಿಲ್ವಾ ಇದು ಹಿಂಗೆ ಅಂತ ಹೇಳಿರ್ಲಿಲ್ವಾ ಅನ್ನೋ ಆ ಆ ಸೋಲು ಅವ್ರ ಮುಂದೆ ನನಗೆ ತೋರಿಸ್ಕೊಳಕ್ಕೆ ಇಷ್ಟ ಇಲ್ಲ. ಬಹುಶಃ ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ನನ್ನ ಮನೇಲಾಗಲಿ, ಯಾಕಂದರೆ ನಾನು ಈ ಇಂಡಸ್ಟ್ರಿಗೆ ಚೂಸ್ ಮಾಡಿದ್ದು ಒನ್ ಆಫ್ the challenge ನಾನು ನನ್ನ ಸೆಲ್ಫ್ಗೆ ಹಾಕ್ಕೊಂಡಿದ್ದು, ನಮ್ಮ ತಂದೆಗೂ ಚಾಲೆಂಜ್ ಮಾಡಿ ಬಂದಿರೋದು, ಇಲ್ಲ ನಾನೇನೋ ಮಾಡೇ ಮಾಡ್ತೀನಿ ಅಂತ. ಸೊ ಈ ಕಷ್ಟಗಳನ್ನೆಲ್ಲ ನಾನು ಚೂಸ್ ಮಾಡಿರೋದಲ್ವ, ಸೊ ಅದನ್ನು ಆಚೆ ಹೇಳೋದ್ರಿಂದ ಬಹುಶಃ ಅವ್ರಿಗೇನೋ ಹರ್ಟ್ ಆಗುತ್ತೆ.
ಹಾ.
ಯಾಕಂದ್ರೆ ನಮ್ಮ ಮನೇಲಿ ನಾನೇ ರಾಣಿ, ಸೊ ಆಚೆ ಕಡೆ ಏನು ಆಗುತ್ತೆ ಅನ್ನೋದು ಯಾಕೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ.
ಹಾ. ಹೌದೌದು.
ಇವತ್ತು ಇಂಟರ್ವ್ಯೂಲಿ ಹೇಳ್ಬೇಕಾದ್ರೆ ಅದಕ್ಕೆ she is like first time.
S, ನಮಗೂ ಕೂಡ ಒಂಥರ ಫೀಲ್ ಆಯಿತು. ಈಗ ಇದೆಲ್ಲದರ ನಡುವೆ sharanya shetty ಅವರ ಜೀವನ ಬಣ್ಣದ ಲೋಕ. ಹಂಗೆ ನಮ್ಮ ಥರ ಎಲ್ಲ ಜರ್ನಲಿಸ್ಟ್ಗಳು ಬರ್ತಾರೆ, ಮಾತಾಡಿಸ್ತಾರೆ, ಒಂದು ಇಂಟರ್ವ್ಯೂ ಕೇಳ್ತಾರೆ. ಈಗ ಹೇಗಿದೆ ನಿಮ್ಮ ಲೈಫ್ ಅಂತ ಹೇಳಿ, ಆ ಈಗ ಖುಷಿಯ ಆ ಕ್ಷಣಗಳ ಬಗ್ಗೆ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳಿ.
The journey, ನಾನು ನೋಡಿರೋ ಜರ್ನಿ ನನ್ನ ಲೈಫಲ್ಲಿ ನನಗೆ ಮುಂಚೆ ಆದರೆ ಒಂದು ಇನ್ಸೆಕ್ಯೂರಿಟಿ ಇತ್ತು, ಏನಪ್ಪ ಅಂತ. ಬಟ್ ಈಗ ಡೇ ಒನ್ಗೂ ಈಗಲೂ ನೆನೆಸ್ಕೊಂಡ್ರೆ I am honestly proud of myself. ಬಹುಶಃ ಆ ಕಾನ್ಫಿಡೆನ್ಸ್ ನನಗೀಗ ಡೆಫಿನೆಟ್ಲಿ ಬಂದಿದೆ. ಇನ್ಯಾವುದೋ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ಅವ್ರಿವ್ರು ಬೈತಿರ್ತಾರೆ, ಎಲ್ಲರೂ ಹೇಳ್ತಾರೆ. ಒಂದು ಅಂದರೆ ಎಷ್ಟೊಂದು ಜನಕ್ಕೆ ನಾನು ಇಷ್ಟು ಈ ಜರ್ನಿ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲರೂ ಏನು ಅನ್ಕೋತಾರೆ, ಓಕೆ ಈಗ ಬಂದ್ಲು ಮೊದಲನೇ ಸಿನಿಮಾ ಏನೋ ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಹಾಕ್ಕೊಂಡಿದ್ದೆ ಅಷ್ಟೇ ಅವ್ರಿಗೆ ಗೊತ್ತಿರೋದು. ಸೊ ಎಷ್ಟೊಂದು ಕಮೆಂಟ್ಸಲ್ಲಿ ಬರ್ತದೆ, ಮೊದಲನೇ ಸಿನಿಮಾಗೆ ಇಷ್ಟೊಂದು ಬಿಲ್ಡಪ್ಪ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. Then I'll be like ಅವ್ರಿಗೆ ಗೊತ್ತಿಲ್ಲ ನನ್ನ ಜರ್ನಿ ಏನು ಅಂತ. ಸೊ it's okay, ಮಾತಾಡೋರು ಮಾತಾಡ್ಕೋತಾರೆ. ಆ್ಯಂಡ್ ಆ ಒಂದು ನನ್ನ ಜರ್ನಿ ನಾನು ನೋಡಿದಾಗ I have come a long way. ಅಂದರೆ ಆ ರೆಸ್ಪೆಕ್ಟ್ ನಾನು ಎಲ್ಲಿ ನನಗೇನು ಕೊಡ್ತಿದ್ದೆ, ಇವಾಗ ಅವರೇ ರೆಸ್ಪೆಕ್ಟ್ ಕೊಡೋ ಥರ ಆಗಿದೆ ಅಂತ ಅಂದರೆ ಬಹುಶಃ ನಂಗೆ ಅಷ್ಟೇ ಸಾಕಾಗಿ ಅಷ್ಟೇ ಬೇಕಾಗಿರೋದು ಮೋಸ್ಟ್ಲಿ. ನಾನು ಯಾವತ್ತೂ ಇಷ್ಟು ದುಡ್ಡು ಬೇಕು, ಇಷ್ಟು ಅನ್ನೋ ಅಷ್ಟೊಂದು ನಾನು ಏನು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ನಂಗೆ ಗೋಲ್ಡ್ ತೊಗೋ ಏನೋ, ನಂಗೆ ಅಷ್ಟೊಂದು ಅದ್ರ ಬಗ್ಗೆ ಜ್ಯುವೆಲ್ಸ್ ತೊಗೋಬೇಕು, ಗೋಲ್ಡ್ ತೊಗೋಬೇಕು, ಆಸ್ತಿ ಮಾಡಬೇಕು, ನಂಗೆ ಅವೆಲ್ಲ ಏನೂ ಇಲ್ಲ. ನನಗೇನಂದರೆ ನನ್ನ ಹೆಸರು ಮಾಡಬೇಕು, ನನ್ನ ಕೆರಿಯರಲ್ಲಿ ನಾನು ಸಕ್ಸಸ್ ಆಗಬೇಕು, ನನಗೆ ಅಷ್ಟೇ ಬೆಳಗಿಂದ ರಾತ್ರಿ ತನಕ ಯೋಚನೆ ಇರೋದು. ಸೊ ಅದು ಒಂದೊಂದೇ ಸ್ಟೆಪ್ ಆಗ್ತಿದೆ ಅಂದಾಗ I am really very happy and Proud of my journey, seriously.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.